ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ಈ ಒಂದು ಆಫ್ರೋ ಟಪಾಂಗ್ ಅಂತ ಏನೊಂದು ಸಾಂಗ್ ರಿಲೀಸ್ ಮಾಡಿದ್ದೀವಿ, ಅದು ಭಾಳ ಅದ್ಭುತವಾಗಿ ರಿಸೀವ್ ಮಾಡಿದ್ದಾರೆ. ಮುಖ್ಯವಾಗಿ ತುಳುನಾಡಿನ ಎಲ್ಲ ತುಳುನಾಡಿನ ಸ್ನೇಹಿತರು ಅವರೆಲ್ಲರೂ ಈ ಹಾಡನ್ನು ತುಂಬ ಆಶೀರ್ವಾದ ಮಾಡಿ ತುಂಬ ವೈರಲ್ ಮಾಡಿರೋದ್ರಿಂದ ಅವರೆಲ್ಲರಿಗೂ ಒಂದು thanks ಹೇಳೋಣ ಅಂತ ಇಡೀ ತಂಡ ಇವತ್ತು ಮಂಗಳೂರಿಗೆ ಬಂದು ಒಂದು ಫ್ಲ್ಯಾಶ್ ಮಾಬ್ ಥರ, ಒಂದು ಸರ್ಪ್ರೈಸ್ ವಿಸಿಟ್ ಥರ ಈ ಮಾಲಲ್ಲಿ ಮಾಡಿದ್ವಿ. ತುಂಬ ಸಕ್ಸಸ್ಫುಲ್ಲಾಗಿ ಹೆಚ್ಚಾಗಿ ಜನ ಸೇರಿ ಇದನ್ನು ತುಂಬ ಎಂಬ್ರೇಸ್ ಮಾಡಿದ್ರು. ಅವರೆಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಡಿಸೆಂಬರ್ 25 ನಮ್ಮ ಸಿನಿಮಾ ರಿಲೀಸ್ ಆಗ್ತಾಯಿದೆ. ಅದರ ಪ್ರಮೋಷನ್ಸ್ ಈಗ ಸ್ಟಾರ್ಟ್ ಮಾಡಿದ್ದೀವಿ ಆಫ್ರೋ ಟಪಾಂಗ್ ಮೂಲಕ. ಸೊ ಮಿಕ್ಕಿದ್ದು ನಿಮ್ಮ ಕೈಗೆ ಹಾಡಿದೆ. ಆಲ್ರೆಡಿ ಅದೊಂದು 25 ಮಿಲಿಯನ್ವರೆಗೂ ಹಾಡು 7 ದಿನಕ್ಕೆ ರೀಚ್ ಆಗಿದೆ. ಭಾಳ ಸಂಭ್ರಮದಲ್ಲಿದ್ದೀವಿ ಇಡೀ ಚಿತ್ರತಂಡ. ರಮೇಶ್ ರೆಡ್ಡಿ ಅವರ ಪ್ರೊಡಕ್ಷನ್, ಡಾಕ್ಟರ್ SHIVARAJKUMAR ಅಣ್ಣ, REALSTARUPENDRA ಅವರು ಹಾಗೂ ನಮ್ಮೆಲ್ಲರ ಪ್ರೀತಿಯ RAJBSHETTY ಅವರು, 3 ಜನರ ಕಾಂಬಿನೇಷನ್ಲಿ ಮೊದಲನೇದಾಗಿ ಒಂದು ಬಿಗ್ ಮಲ್ಟಿ ಸ್ಟಾರರ್ ಸಿನಿಮಾ ಬರ್ತಾ ಇದೆ ಡಿಸೆಂಬರ್ 25ನೇ ತಾರೀಕು. ತಾವೆಲ್ಲರೂ ನೋಡಿ ಆಶೀರ್ವಾದ ಮಾಡಿ. ಈ ಹಾಡನ್ನು ಹಾಡಿದಂಥ ನಿಶಾನ್ ರೈ ಅವರು ನಿಮ್ಮ ಮಂಗಳೂರವರೇ, ಅವರೇ ಈ ತುಳು ಭಾಷೆಯ ಲಿರಿಕ್ಸ್ ಬರೆದಿದ್ದು. ಆ್ಯಂಡ್ MC Biju ಅವರು ಕಂಪ್ಲೀಟಾಗಿ ಸಾಂಗಿನ ಲಿರಿಕ್ಸ್ ಆ್ಯಂಡ್ ರ್ಯಾಪ್ ಮಾಡಿರೋದು. ಸೊ ಇಡೀ ತಂಡ ಇಲ್ಲಿದ್ದೀವಿ. ನಮ್ಮೆಲ್ಲರನ್ನೂ ಹುರಿದುಂಬಿಸೋಕ್ಕೆ ANUSHREE ಮೇಡಮ್ ನಮ್ಮ ಜೊತೆಲಿ ಬಂದಿದ್ದಾರೆ. So thank you so much. ಇಡೀ ತುಳುನಾಡಿಗೆ ನಾನು thanks ಹೇಳ್ತೀನಿ.
ತುಳು ಸಾಂಗ್ ಹಾಕುವ ಉದ್ದೇಶ ಏನಿತ್ತು? ತುಳು ಸಾಂಗ್ ಹಾಕಬೇಕು
ಸರ್, ಇದು ಒಂದು ಆಫ್ರೋ ಟಪಾಂಗ್ ಅಂತ ಒಂದು ಸಾಂಗ್ ಮಾಡಿದಾಗ we needed ಒಂದು ರೂರಲ್ ರೂಟೆಡ್ ಟೋನ್ ಒಂದು ಕಡೆ ಅದಕ್ಕೆ ಬೇಕಾಗಿತ್ತು. ಸೊ ನಾನು ಕನ್ನಡದಲ್ಲೇ ಮಾಡಬೇಕಾಗಿತ್ತು, ನಮ್ಮ ನಾಡಿನ ನಮ್ಮ ಮಣ್ಣಿಂದೇ ಬೇಕಾಗಿತ್ತು. ಸುಮಾರು ಬೇರೆ ಬೇರೆ ನಾನು ಟ್ರೈ ಮಾಡಿದ್ದೀನಿ ನನ್ನ ಮ್ಯೂಸಿಕಲ್ಲಿ. ಸೊ ತುಳುನಾಡಿಂದ ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಸೊ ಅದೊಂದು ಸಡನ್ನಾಗಿ ರ್ಯಾಂಡಮ್ ಆಗಿ ಒಂದು ಐಡಿಯಾ ಬಂತು. ನಿಶಾನ್ ಕೂಡ ಇದೇ ಭಾಷೆಯವ್ರು ನಮ್ಮ ಸ್ಟುಡಿಯೋಲಿ ಇದ್ದಿದ್ದರಿಂದ we could crack it out.
Sir, ಈಗ ನಿಮ್ಮ ಚಿತ್ರದಲ್ಲಿ ತುಳುನಾಡಿಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಒಂದು ಸೀನನ್ನು ಅಂದರೆ ಏನಾದರೂ ಚಿತ್ರೀಕರಣ ಮಾಡಿ.
ಇಲ್ಲ, ಜನರಲ್ ಆಗಿ ಸಿನಿಮಾದ ಕತೆ ಇಡೀ ದೇಶಕ್ಕೆ ಮ್ಯಾಚ್ ಆಗೋ ಥರದ್ದು ಒಂದು ಜನರಲ್ ಒಂದು ಏನು ಹೇಳ್ತಾರೆ ಯೂನಿಕ್ ಜಾನರ್ ಇದೆ ಸರ್.
ಸರ್, ಈ ಹಾಡಿನ ಹಿಂದೆ ಯಶ್ ಅವ್ರದ್ದು ತುಂಬಾ ಇದು ಉಂಟಂತ ಗೊತ್ತಾಗ್ತದೆ, ಸಪೋರ್ಟ್.
ಯಶ್ ಅಂದರೆ ನಮ್ಮ VFX ಮಾಡಿರೋ ಯಶ್ ಅವರು,
ಯಶ್ ಗೌಡ.
ಯಶ್ ಗೌಡ ಅಂತ ಅವ್ರು ಮಂಡ್ಯದವರು. ಹಾಂ
ಹೇಳಿ.
ಮೇಡಮ್, 45 ಅನ್ನೋ ಸಿನಿಮಾನ ನಾವು ಎಷ್ಟು ಪ್ರೀತಿಸ್ತಾ ಇದ್ದೀವಿ ಅಂದರೆ ಇನ್ಮೇಲೆ ನೋಡೋ ನಂಬರೆಲ್ಲ 45 ಆಗೇ ಕಾಣ್ತಾ ಇದೆ. ಈಗ ನೋಡಿದ್ರೆ ನನಗೆ 645 ಖಂಡಿತ ಲಕ್ಕಿ ನಂಬರ್ ಅಂದ್ಕೊಂಡೇ ಕೆಲಸ ಮಾಡಿದ್ದೀವಿ.
ಲಕ್ಕಿ ನಂಬರ್. ಸರ್, ಮ್ಯಾಂಗ್ಳೂರ್ ಬಗ್ಗೆ ಸ್ವಲ್ಪ ಹೇಳಿ.
ಮ್ಯಾಂಗ್ಳೂರ್ ಬಗ್ಗೆ ಹೇಳಿದ್ನಲ್ಲ ಸರ್, ಒಳಗಡೆ ಬರ್ತಾ ಇದ್ದಂಗೆ ಏನು ಹೇಳ್ತಾರೆ, ಲ್ಯಾಂಡ್ ಆಫ್ ಗಾಡ್ಸ್ ಅಂತ ಹೇಳ್ಬೋದು. ನಮ್ಮ ಧರ್ಮಸ್ಥಳ ಮಂಜುನಾಥ ನೆನಪಾಗ್ತಾರೆ, ಈ ಕಡೆ ಬಂದರೆ ನಮ್ಮ ಕೊರಗಜ್ಜಯ್ಯ ಅವರು ನೆನಪಾಗ್ತಾರೆ, ಕಟೀಲು ಕುಕ್ಕೆ ಅಂದರೆ ಹೇಳ್ತಾನೆ ಹೋಗ್ಬೋದು.
ಕಟೀಲು, ಪೊಳಲಿ, ಕುಕ್ಕೆ.
ಒಳಗಡೆ ಬರ್ತಾ ಇದ್ದಂಗೆ ಒಂದು ಪಾಸಿಟಿವ್ ವೈಬು ಆ್ಯಂಡ್ ಜನ ತುಂಬ ಇನ್ನೋಸೆಂಟ್ ಆಗಿದ್ದಾರೆ, ಪ್ರೀತಿಯಿಂದ ಮಾತಾಡ್ತಾರೆ, ಭಾಳ ಖುಷಿ ಆಗುತ್ತೆ.
ಸರ್, ಈಗ ಆ ಸಾಂಗಲ್ಲಿ ಆ ಮಕ್ಕಳು ಬರ್ತಾರೆ, ಅವರು ಹಾಡಿಗೆ ಮಾತ್ರ ಇರ್ತಾರೆ ಅಥವಾ ಬೇರೆ ಯಾವುದಾದ್ರೂ ಇದರಲ್ಲಿ?
ಹಾಡಿಗೆ ಮಾತ್ರ ಸರ್, ಇದು ಪ್ರಮೋಷ್ನಲ್ ಸಾಂಗು, ಹಾಡಿಗೆ ಮಾತ್ರ ಸ್ಪೆಷಲಾಗಿ.
ಎಮೋಷನಲ್.
ಮೊದಲನೇದಾಗಿ ಭಾರತದಲ್ಲೇ ಯಾರು ಅವರನ್ನು ಕರೆಸಿರಲಿಲ್ಲ. ನಾವು ಕನ್ನಡ ಸಿನಿಮಾದವರು, ನಾವು ಫಸ್ಟ್ ಟೈಮ್ ಅಟೆಂಪ್ಟ್ ಮಾಡಿದ್ವಿ.
ಮೇಡಮ್, ಡೆಫಿನೆಟ್ಲಿ ಇನ್ನು ಸ್ವಲ್ಪ ದಿನದಲ್ಲಿ ಹೇಳ್ತೀವಿ. This very ಈಗ ತುಂಬ ಅರ್ಲಿ ಸ್ಟೇಜ್ ಅಲ್ವಾ, ಇನ್ನು 1.5 ತಿಂಗಳಿದೆ.
ಈಗ ಶಿವಣ್ಣ ಮತ್ತು ಉಪೇಂದ್ರ ಅವರು ಲೀಡ್ ರೋಲಲ್ಲಿ ಇದ್ದಾರೆ ಸರ್ ಈ ಸಿನಿಮಾದಲ್ಲಿ.
ಡೆಫಿನೆಟ್ಲಿ ಮೂರು ಜನ ಲೀಡ್ ರೋಲ್ ಇದೆ. ಶಿವಣ್ಣ, ಉಪ್ಪಿ ಸರ್, RAJBSHETTY, ಮೂರು ಜನ ಈಕ್ವಲ್ ಆಗಿರ್ತಾರೆ.
Okay, thank you sir.
Thank you
Thank you so much.
Raj sir.
ಯಾವ ಊರ್ದೇನೆ?
ಈ
Raj sir, Raj sir.
ಹಾಂ,
ಸರ್, ಎದುರು ಬನ್ನಿ
ಮೂಲೆ ಇಲ್ಲ, ಎದುರುಡಿಲ್ಲ.
ಸರ್. ಓಕೆ
ಬರ ಪ್ರೇಮ ಬರೋಡ್ಗೆ ಪ್ರೇಮ ಗ್ಲಾಮರ್ ಬೋರ್ಡ್ ಒಂದೇ ನಿನ್ನ ಮನ ತೀರ ಬನ್ನಿ ಅನ್ಬಿನಗುಲು.
ಫ್ರೇಮ್ ಡಿಂಚ್ ಉಂತರನ. ಯಾನ್ ಗ್ಲಾಮರ್ ಇರ್ ತುಳುತ ಗ್ರಾಮರ್.
ಸರ್, ಪನ್ಲೆ ಸರ್ ಏನು.
ಮೊದಲನೇದಾಗಿ ಇಡೀ ಕರ್ನಾಟಕಕ್ಕೆ, ಜೊತೆಗೆ ಇವತ್ತು ಮಂಗಳೂರಲ್ಲಿದ್ದೀವಿ, ನನ್ನ ಊರು. ಸೊ ಮಂಗಳೂರಿಗೂ ಕೂಡ ತುಂಬ ದೊಡ್ಡ ಧನ್ಯವಾದಗಳು. ನಮ್ಮ ಹಾಡು ಎಷ್ಟು ರೀಚ್ ಆಗಿದೆ, ಎಷ್ಟು ವ್ಯೂ ಬಂದಿದೆ, ಅದಕ್ಕೆ ಕಾರಣ ಜನಗಳು. ಅಂದರೆ ನಾವೇನೋ ಬೇರೆ ಬೇರೆ ಐಡಿಯಾ ಇಟ್ಕೊಂಡು ಮಾಡ್ತೀವಿ, ಅದನ್ನು ಜನ ನೋಡಿ ಅಕ್ಸೆಪ್ಟ್ ಮಾಡಿದ್ರೆ ಮಾತ್ರ ನಾವು ಮುಂದೆ ಹೋಗೋಕ್ಕೆ ಸಾಧ್ಯ ಇದೆ. ಸೊ ಈ ಸಾಂಗಿಗೆ ಯಾವ ರೀತಿ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ಅದಕ್ಕೆ thanks ಹೇಳೋದಕ್ಕೋಸ್ಕರ ಚಿತ್ರತಂಡದ ಪರವಾಗಿ ನಾವು ಇವತ್ತು ಇಲ್ಲಿದ್ದೀವಿ. ಸೊ ಇದು ನಂದೇ ಊರು, ಪಾಪ ಇವರು ಟ್ರಾವೆಲ್ ಮಾಡಿದ್ದಾರೆ, <laughs> ಅಲ್ಲಿಂದ ಎಲ್ಲ ಟ್ರಾವೆಲ್ ಮಾಡಿ ನಾವು.
ಈಗ ನಿಮ್ಮ ಸಿನಿಮಾ ಆಲ್ರೆಡಿ ಒಂದು ಸೂಪರ್ ಹಿಟ್ ಆಗಿದೆ.
ಹೌದು, ಅದಕ್ಕೆ thanks ಹೇಳ್ಬೇಕು ಜನಗಳಿಗೆ. ಸೂಫ್ರಮ್ ಸೋಗೆ ಯಾವ ರೀತಿಯ ರೆಸ್ಪಾನ್ಸ್ ಕೊಟ್ಟರು ಅದಕ್ಕೆ thanks ಹೇಳಬೇಕು. ಅಂದರೆ ಒಂದು ಸಣ್ಣ ಸಿನಿಮಾ ಆದರೂ ಕೂಡ ಅಷ್ಟು ಕಲೆಕ್ಷನ್ನು, ಆ ರೀತಿಯ ರೆಸ್ಪಾನ್ಸು ಅದು ಸಿಕ್ಕಿದ್ದು ನಮ್ಮ ಭಾಗ್ಯ. ಸೊ ಅದನ್ನು ಜವಾಬ್ದಾರಿಯಾಗಿ ತಗೊಂಡು ಇನ್ನೂ ಕೂಡ ಒಳ್ಳೆ ಸಿನಿಮಾ ಮಾಡುವಂತಹ ಪ್ರಯತ್ನದಲ್ಲಿ ನಾವಿರ್ತೀವಿ. ಸೊ ಅದೇ ಪ್ರಯತ್ನದಲ್ಲಿ ಇದ್ದೀವಿ ಕೂಡ ಈಗ. ಎಸ್, thank you. ಮಾತಾಡಲೆಡ್ಡ ಆಡು. Thank you so much. Thank you, thank you, thank you, thank you.
Thank you sir.
Thank you sir.
Bye Vishwanath.